ಬೇಕು ಅಂತ ಹೇಳಿ ಅರಬ್ಬಿ ಸಮುದ್ರದ ಆಳದಲ್ಲಿ mankala vaidya ಈಜಾಡಿದ್ದಾರೆ. ಅರಬ್ಬಿ ಸಮುದ್ರಕ್ಕೆ ಧುಮುಕಿ ಆಳ ಅರಬ್ಬಿ ಸಮುದ್ರದಲ್ಲಿ ಸಚಿವ mankala vaidya swimming ಮಾಡಿದ್ದಾರೆ. ಮೀನುಗಾರಿಕೆಗೆ ಉತ್ತೇಜನ ಕೊಡಬೇಕು ಅನ್ನೋದು mankala vaidya ಅವರ ಆ ಮೂಲಕ ಒಂದು ಸಂದೇಶ ಆಗಿತ್ತು. ಅವರು ಅರಬ್ಬಿ ಸಮುದ್ರದಲ್ಲಿ ಈಜಾಡಿದ್ದಾರೆ, ಶವಾಸನ ಮಾಡಿದ್ದಾರೆ, ಎಲ್ಲರ ಗಮನ ಸೆಳೆದಿದ್ದಾರೆ ಮಂಕಾಳ ವೈದ್ಯ. ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳದ ಬೆಳಕೆ ಅರಬ್ಬಿ ಸಮುದ್ರದಲ್ಲಿ mankala vaidya ಶವಾಸನವನ್ನ ಮಾಡ್ತಿರೋದನ್ನ ಗಮನಿಸ್ತಾ ಇದ್ದೀರಿ. ಇದು ಮೀನುಗಾರಿಕೆಗೆ ಉತ್ತೇಜನ ಕೊಡಬೇಕು ಅನ್ನೋ ಉದ್ದೇಶದಿಂದ mankala vaidya ಹೀಗೆ ಮಾಡಿದ್ದಾರೆ. ಕೆಲ ಕಾಲ ಸಮುದ್ರದಲ್ಲಿ ಶವಾಸನ ಮಾಡಿ ಗಮನ ಸೆಳೆದಿದ್ದಾರೆ ಸಚಿವ mankala vaidya.
ಆಯ್ತಾ? ತಮ್ಮ ಒಂದು ಇಲಾಖೆಯ ಕಾರ್ಯಕ್ರಮದ ಸಲುವಾಗಿ ಅರಬ್ಬಿ ಸಮುದ್ರಕ್ಕೆ ಬಂದಿದ್ರು. ಆದ್ರೆ ಅರಬ್ಬಿ ಸಮುದ್ರದಲ್ಲಿ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ಸಮುದ್ರಕ್ಕೆ ಜಿಗಿದು ಒಂದು ಅವರ ಒಂದು ಸಾಹಸವನ್ನ ಪ್ರದರ್ಶಿಸಿದ ಸಂದರ್ಭ ನಮಗೆ ಕಂಡು ಬಂದು ನೋಡ್ತಾ ಇರ್ಬೋದು. ಯಾವ ರೀತಿಯಾಗಿ ಇವತ್ತು ಕೃತಕ ಬಂಡೆಗಳ ಸ್ಥಾಪನೆಯ ಒಂದು ಕಾರ್ಯಕ್ರಮ ಭಟ್ಕಳ ತಾಲೂಕಿನ ಬೆಳಕೆ ಸಮೀಪದ ಅರಬ್ಬಿ ಸಮುದ್ರದಲ್ಲಿ ನಡೀತಾ ಇತ್ತು. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತ ಸಚಿವರಾದ ಮಂಕಾಳ ವೈದ್ಯರವರು ಇವತ್ತು ಸಮುದ್ರಕ್ಕೆ ಜಿಗಿದು ತಮ್ಮ ಒಂದು ಈಜನ್ನು ಕೂಡ ಪ್ರದರ್ಶಿಸುವಂಥದ್ದು. ಇದನ್ನ ಬಂದ ಇಲ್ಲಿಗೆ ಬಂದಂತ ಸಾಕಷ್ಟು ಸಂಖ್ಯೆಯ ಮೀನುಗಾರರು ಮತ್ತು ಸಾರ್ವಜನಿಕರು ಕೂಡ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಸಮುದ್ರದಲ್ಲಿ ತಮ್ಮ ಒಂದು ಈಜಿನ ಒಂದು ಪರಿಣಿತಿಯನ್ನ ಪ್ರದರ್ಶಿಸುತ್ತಾ ಇರುವಂತದ್ದು. ಇದು ರಿಪಬ್ಲಿಕ್ ಕನ್ನಡದ ಎಕ್ಸ್ಕ್ಲೂಸಿವ್ ದೃಶ್ಯವನ್ನ ನಿಮಗೆ ನಾವು ತೋರಿಸ್ತಾ ಇದ್ದೇವೆ. ಯಾಕಂತ ಹೇಳಿದ್ರೆ ಒಂದು ಇಲಾಖೆಯ ಜವಾಬ್ದಾರಿಯನ್ನ ವಹಿಸ್ಕೊಳ್ಬೇಕಂತ ಹೇಳಿದ್ರೆ ಆ ಇಲಾಖೆಗೆ ಸಂಬಂಧಪಟ್ಟಂತ ಸಂಪೂರ್ಣ ಮಾಹಿತಿಯನ್ನು ಇರಬೇಕು ಮತ್ತು ಅನುಭವ ಕೂಡ ಇರಬೇಕು. ಇದಕ್ಕೆ ನಿದರ್ಶನ ಸಾಕ್ಷಿ ಅಂತ ಹೇಳಿದ್ರೆ ಇವತ್ತು ಸಚಿವರಾದಂತ ಮಂಕಾಳ ವೈದ್ಯವರು. ಯಾಕಂತ ಹೇಳಿದ್ರೆ ಈ ಇಲಾಖೆಯ ಸರ್ಕಾರ ಅಸ್ತಿತ್ವಕ್ಕೆ ಬಂದ ಮೇಲೆ ಅವರ ಒಂದು ಪರಿಣಿತಿಯ ಅನುಭವದ ಆಧಾರದ ಮೇಲೆ ಅವರಿಗೆ ಮೀನುಗಾರಿಕೆ ಇಲಾಖೆಯ ಜವಾಬ್ದಾರಿಯನ್ನ ನೀಡಿರುವಂತದ್ದು. ಈಗಾಗಲೇ ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಉಡುಪಿ ಆಗಿರ್ಬೋದು, ದಕ್ಷಿಣ ಕನ್ನಡ ಜಿಲ್ಲೆ ಆಗಿರ್ಬೋದು, ತಮ್ಮ ಮೀನುಗಾರಿಕೆ ಇಲಾಖೆಯ ಸಾಕಷ್ಟು ಕಾರ್ಯಕ್ರಮಗಳನ್ನ ಇವತ್ತು ಈ ಒಂದು ಭಾಗಕ್ಕೆ ತರುವುದರ ಮೂಲಕ ಮೀನುಗಾರರ ಒಂದು ಮೀನುಗಾರಿಕಾ ವಲಯಕ್ಕೆ ಒಂದು ಸಂತಸಕ್ಕೆ ಕೂಡ ಕಾರಣವಾಗಿದೆ ಅಂತ ಹೇಳ್ಬೋದು. ಒಟ್ಟಿನಲ್ಲಿ ಈ ಒಂದು ಸಚಿವರ ಈ ಒಂದು ಈಜಿನ ಈಜು ಪ್ರದರ್ಶನ ಇಲ್ಲಿಗೆ ಬಂದಂತ ನಾಗರಿಕರ ಮೀನುಗಾರಿಕರ ಒಂದು ಗಮನಕ್ಕೆ ಕೂಡ ಕಾರಣವಾಗಿದೆ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ಕಿಶನ್ ಗುರುಜ್ ಹತ್ರ ನಾನು ಶೇಷಗಿರಿ ಮುಂಡೋಳಿ, republic Kannada, ಕಾರವಾರ.